ಎಲ್ಲರಿಗೂ ನಮಸ್ಕಾರ. ಆ ಚಿನ್ನದ ಬಣ್ಣದ ಒಂಥರ ವಿಶಿಷ್ಟವಾದ ಗಂಧದ ಪರಿಮಳದ ಸೋಪ್ ಯಾವುದು ಅಂತ ಎಲ್ರಿಗೂ ನೆನಪಿದೆ ಅಲ್ವಾ? ಖಂಡಿತ, ನಮ್ಮದೇ ಹೆಮ್ಮೆಯ ಮೈಸೂರು ಸ್ಯಾಂಡಲ್ ಸೋಪ್. ಆದ್ರೆ ಈ ಸೋಪಿನ ಹುಟ್ಟಿನ ಹಿಂದೆ ಒಂದು ದೊಡ್ಡ ಮಹಾಯುದ್ಧದ ಕಥೆ ಇದೆ ಅಂದ್ರೆ ನಂಬ್ತೀರಾ? ಹೌದು, ಬನ್ನಿ ಇವತ್ತು ಆ ಕುತೂಹಲಕಾರಿ ಕಥೆ ಏನು ಅಂತ ನೋಡೋಣ. ಒಂದು ಜಾಗತಿಕ ಯುದ್ಧಕ್ಕೂ ನಮ್ಮ ಮನೆಯಲ್ಲಿರುವ ಸೋಪಿಗೂ ಎಲ್ಲಿಂದೆಲ್ಲಿಯ ಸಂಬಂಧ ಅಂತ ಅನ್ಸ್ಬೋದು ಅಲ್ವಾ? ಆದ್ರೆ ನಿಜ, ಮೊದಲನೇ ಮಹಾಯುದ್ಧವೇ ಮೈಸೂರು ಸ್ಯಾಂಡಲ್ ಸೋಪಿನ ಹುಟ್ಟಿಗೆ ನೇರ ಕಾರಣವಾಯಿತು. ಆ ಕಥೆ ಶುರುವಾಗಿದ್ದೇ ಒಂದು ಅನಿರೀಕ್ಷಿತ ತಿರುವಿನಿಂದ. ಹಾಗಾದ್ರೆ ಈ ಕತೆ ಶುರುವಾಗಿದ್ದು ಎಲ್ಲಿಂದ ಅಂತ ನೋಡೋಣ ಬನ್ನಿ. ಸಮಯ ಇಪ್ಪತ್ತನೇ ಶತಮಾನದ ಆರಂಭ. ಇಡೀ ಜಗತ್ತು ಮೊದಲನೇ ಮಹಾಯುದ್ಧದ ಜ್ವಾಲೆಯಲ್ಲಿತ್ತು. ಆ ಕಾಲದಲ್ಲಿ ಮೈಸೂರು ಸಂಸ್ಥಾನ ಅಂದ್ರೇನೆ ಗಂಧದ ಮರದ ನಾಡು ಅಂತ ಇಡೀ ಜಗತ್ತಿಗೆ ಗೊತ್ತಿತ್ತು. ಇಲ್ಲಿಂದ ಯುರೋಪ್ಗೆ ಅಬ್ಬಬ್ಬಾ ಅಪಾರ ಪ್ರಮಾಣದಲ್ಲಿ ಗಂಧ ರಫ್ತಾಗ್ತಿತ್ತು. ಆದರೆ ಯುದ್ಧ ಶುರುವಾಡಿದ ತಡ ಸಮುದ್ರದ ದಾರಿಗಳೆಲ್ಲ ಬಂದಾಗೋಯ್ತು. ಇದ್ದಕ್ಕಿದ್ದಂತೆ ಏನಾಯ್ತು, ಟನ್ಗಟ್ಟಲೆ ಗಂಧದ ಮರ ಮೈಸೂರಿನಲ್ಲೇ ರಾಶಿ ಬಿದ್ದೋಯ್ತು. ಇದು ನಿಜವಾಗ್ಲೂ ಒಂದು ದೊಡ್ಡ ಆರ್ಥಿಕ ಸಂಕಷ್ಟವೇ ಆಗಿತ್ತು. ಆದ್ರೆ ನೋಡಿ, ಸಂಕಷ್ಟವನ್ನೇ ಅವಕಾಶವಾಗಿಸ್ಕೊಳ್ಳೋದು ಅಂದ್ರೆ ಇದೆ. ಮೈಸೂರು ಸಂಸ್ಥಾನದ ನಾಯಕರು ಮಾಡಿದ್ದು ಕೂಡ ಅದನ್ನೇ.
ಈ ಒಂದು ಐತಿಹಾಸಿಕ ನಿರ್ಧಾರದ ಹಿಂದೆ ಇದ್ದಿದ್ದು ಇಬ್ರು ಮಹಾನ್ ದಾರ್ಶನಿಕರು. ಒಬ್ರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮತ್ತೊಬ್ರು ಅವರ ದಿವಾನರಾದ ಸರ್ ಎಂ ವಿಶ್ವೇಶ್ವರಯ್ಯ. ನಾವ್ಯಾಕೆ ಬರೀ ಕಚ್ಚಾ ಗಂಧವನ್ನ ಮಾರಿ ಸುಮ್ನಾಗ್ಬೇಕು, ಅದರ ಬದಲು ಇಲ್ಲೇ ಒಂದು ಫೈನಲ್ ಪ್ರಾಡಕ್ಟ್ ತಯಾರಿಸಿ ಜಗತ್ತಿಗೆ ಯಾಕೆ ಮಾರಬಾರ್ದು ಅನ್ನೋದು ಅವರ ಕ್ರಾಂತಿಕಾರಿ ಆಲೋಚನೆಯಾಗಿತ್ತು.
ಆ ಒಂದು ಆಲೋಚನೆ ಇದೆಯಲ್ಲ, ಅದು ಬಹುಬೇಗ ಕಾರ್ಯರೂಪಕ್ಕೂ ಬಂತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬೆಂಗಳೂರಿನಲ್ಲಿ ಸರ್ಕಾರಿ ಸೋಪ್ ಕಾರ್ಖಾನೆ ಶುರುವಾಯಿತು. ಗಂಧದ ಎಣ್ಣೆಯನ್ನು ತೆಗೆದು ಅದರಿಂದ ಸೋಪ್ ತಯಾರಿಸುವ ಟೆಕ್ನಾಲಜಿಯನ್ನ ಡೆವಲಪ್ ಮಾಡಲಾಯಿತು. ಕೇವಲ ಎರಡೇ ವರ್ಷದಲ್ಲಿ, ಅಂದರೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮೊದಲ ಮೈಸೂರು ಸ್ಯಾಂಡಲ್ ಸೋಪ್ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿತು. ಮುಂದೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ಸಂಸ್ಥೆಯನ್ನ ಕರ್ನಾಟಕ ಸೋಪ್ಸ್ ಮತ್ತು ಡಿಟರ್ಜೆಂಟ್ಸ್ ಲಿಮಿಟೆಡ್ ಅಂದರೆ ಕೆಎಸ್ಡಿಎಲ್ ಅಂತ ಮರುನಾಮಕರಣ ಮಾಡಲಾಯಿತು. ಸರಿ, ಸೋಪು ಮಾರುಕಟ್ಟೆಗೆ ಬಂತು. ಆದ್ರೆ ಅದು ಕೇವಲ ಒಂದು ಸೋಪಾಗಿ ಉಳಿಯಲಿಲ್ಲ. ಬದಲಿಗೆ ಕರ್ನಾಟಕದ ಹೆಮ್ಮೆಯಾಗಿ, ಒಂದು ಸಾಂಸ್ಕೃತಿಕ ಸಂಕೇತವಾಗಿ ಬೆಳೆದಿದ್ದು ಹೇಗೆ, ಅದರ ಯಶಸ್ಸಿನ ಹಿಂದಿನ ಗುಟ್ಟು ಏನು ಅಂತ ಈಗ ನೋಡೋಣ.
ಮೈಸೂರು ಸ್ಯಾಂಡಲ್ ಸೋಪಿನ ಈ ದಂತಕತೆಗೆ ನಾಲ್ಕು ಗಟ್ಟಿಮುಟ್ಟಾದ ಪಿಲ್ಲರ್ಗಳಿವೆ. ಮೊದಲನೆಯದು ಜಗತ್ತಿನಲ್ಲೇ ವಿಶಿಷ್ಟವಾದ ಕಚ್ಚಾವಸ್ತು. ಎರಡನೆಯದು ರಾಜಮನೆತನ ಮತ್ತು ಸರ್ಕಾರದ ಅಚಲವಾದ ಬೆಂಬಲ. ಮೂರನೆಯದು ಕಾನೂನಿನ ಒಂದು ರಕ್ಷಾಕವಚ. ಮತ್ತು ನಾಲ್ಕನೆಯದು ತಲೆಮಾರುಗಳ ನೆನಪಿನಲ್ಲಿ ಉಳಿಯುವಂತಹ ಒಂದು ಬ್ರ್ಯಾಂಡ್ ಗುರುತು.
ಅದರ ಯಶಸ್ಸಿನ ಮೂಲ ಮಂತ್ರವೇ ಈ ಘೋಷವಾಕ್ಯ: ಶೇಕಡ ನೂರು ಪರ್ಸೆಂಟ್ ಶುದ್ಧ ಗಂಧದ ಎಣ್ಣೆಯಿಂದ ತಯಾರಿಸಿದ ವಿಶ್ವದ ಏಕೈಕ ಸೋಪು.
ಇದು ಸುಮ್ಮನೆ ಒಂದು ಜಾಹೀರಾತಿನ ಲೈನ್ ಆಗಿರಲಿಲ್ಲ, ಅದೊಂದು ಭರವಸೆ. ಬೇರೆ ಯಾವ ಬ್ರ್ಯಾಂಡ್ಗೂ ಈ ಹೆಗ್ಗಳಿಕೆ ಇರಲಿಲ್ಲ. ಇದೇ ನೋಡಿ ಅದನ್ನ ಎಲ್ಲಕ್ಕಿಂತ ಎತ್ತರದಲ್ಲಿ ನಿಲ್ಲಿಸಿದ್ದು. ಅಷ್ಟೇ ಅಲ್ಲ, ಬ್ರ್ಯಾಂಡ್ನ ಆ ಒಂದು ಯುನೀಕ್ನೆಸ್ನ ಕಾಪಾಡೋಕೆ ಮತ್ತೊಂದು ದೊಡ್ಡ ಹೆಜ್ಜೆ ಇಡಲಾಯಿತು. ಅದಕ್ಕೆ ಭೌಗೋಳಿಕ ಸೂಚಕ ಅಥವಾ ಜಿಐ ಟ್ಯಾಗ್ ಅನ್ನ ಪಡೆಯಲಾಯಿತು. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಮೈಸೂರು ಭಾಗದ ಅಸಲಿ ಗಂಧದ ಎಣ್ಣೆಯಿಂದ ತಯಾರಿಸಿದ ಸೋಪಿಗೆ ಮಾತ್ರ ಮೈಸೂರು ಸ್ಯಾಂಡಲ್ ಸೋಪ್ ಅಂತ ಕರೆಯೋಕೆ ಕಾನೂನುಬದ್ಧ ಹಕ್ಕು ಸಿಕ್ತು. ಇದ್ರಿಂದ ನಕಲಿ ಹಾವಳಿಗೆ ಸಂಪೂರ್ಣವಾಗಿ ಬ್ರೇಕ್ ಬಿತ್ತು. ಕೊನೆಯದಾಗಿ ಅದರ ಗುರುತು, ಆ ವಿಶಿಷ್ಟವಾದ ಗಂಧದ ಪರಿಮಳ, ಆ ರಾಜಗಾಂಭೀರ್ಯದ ಕೆಂಪು ಪ್ಯಾಕ್ ಇದೆಯಲ್ಲ, ಅದು ತಲೆಮಾರುಗಳಿಂದ ಬದಲಾಗೇ ಇಲ್ಲ. ಮತ್ತೆ ಅದರ ಮೇಲಿರುವ ಶರಭ ಲಾಂಛನ, ಇವೆಲ್ಲ ಜನರ ಮನಸ್ಸಿನಲ್ಲಿ ಅಚ್ಚೊತ್ತಿದ್ವು. ಸಿಂಹ ಮತ್ತು ಪಕ್ಷಿಯ ರೂಪಗಳನ್ನು ಹೊಂದಿರೋ ಈ ಪೌರಾಣಿಕ ಜೀವಿ ಜ್ಞಾನ, ಧೈರ್ಯ ಮತ್ತು ಶಕ್ತಿಯ ಸಂಕೇತ. ಇದು ಬ್ರ್ಯಾಂಡ್ಗೆ ಒಂದು ಗಾಂಭೀರ್ಯವನ್ನೇ ತಂದುಕೊಟ್ಟಿತು. ಆದ್ರೆ ಒಂದು ಶತಮಾನದ ಈ ಪಯಣ ಏನೂ ಹೂವಿನ ಹಾದಿಯಾಗಿರ್ಲಿಲ್ಲ. ಕಾಲ ಬದಲಾದಂತೆ ಹೊಸ ಸವಾಲುಗಳು ಎದುರಾದವು. ಇವತ್ತಿನ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಈ ಐತಿಹಾಸಿಕ ಬ್ರ್ಯಾಂಡ್ ಯಾವೆಲ್ಲ ಚಾಲೆಂಜ್ಗಳನ್ನ ಎದುರಿಸ್ತಿದೆ? ಮೊದಲನೇ ಮತ್ತು ಅತಿದೊಡ್ಡ ಸವಾಲು ಅಂದ್ರೆ ನೈಸರ್ಗಿಕ ಗಂಧದ ಮರದ ಕೊರತೆ. ಇದನ್ನ ನಿಭಾಯಿಸಕ್ಕೆ ಕೆಎಸ್ಡಿಎಲ್ ಏನ್ ಮಾಡ್ತಿದೆ? ಈಗ ಓಪನ್ ಮಾರ್ಕೆಟ್ನಲ್ಲಿ ಗಂಧವನ್ನ ಖರೀದಿ ಮಾಡ್ತಿದೆ. ಇನ್ನು ಎರಡನೇ ಚಾಲೆಂಜು, ಗ್ರಾಹಕರ ವರ್ಗ ಬದಲಾಗ್ತಿದೆ. ಯುವಕರನ್ನ ಸೆಳೆಯೋಕೆ ಬೇಬಿ ಸೋಪ್, ಪರ್ಫ್ಯೂಮ್ ಹೀಗೆ ಹೊಸ ಹೊಸ ಪ್ರಾಡಕ್ಟ್ಸ್ಗಳನ್ನ ತರ್ತಿದ್ದಾರೆ. ಹಾಗೆ ಇವತ್ತಿಗೂ ರೆಲೆವೆಂಟ್ ಆಗಿರ್ಬೇಕಲ್ವಾ, ಅದಕ್ಕೋಸ್ಕರ ಎಂ ಎಸ್ ಧೋನಿಯವರಂತಹ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಅಂಬಾಸಿಡರ್ ಆಗಿ ಬಳಸ್ಕೊಳ್ತಿದ್ದಾರೆ. ಹೀಗೆ ಸವಾಲುಗಳ ನಡುವೆಯೂ ತನ್ನ ಪರಂಪರೆಯನ್ನ ಉಳಿಸಿಕೊಂಡು ಈ ಸುಗಂಧದ ಪಯಣ ಮುಂದುವರೆದಿದೆ. ಇದು ಕೇವಲ ಒಂದು ಸೋಪಿನ ಕಥೆಯಲ್ಲ, ಬದಲಿಗೆ ಒಂದು ಶತಮಾನದ ಕರ್ನಾಟಕದ ಹೆಮ್ಮೆಯ ಕಥೆ. ಎರಡು ಸಾವಿರದ ಹದಿನಾರರಲ್ಲಿ ಈ ಬ್ರ್ಯಾಂಡ್ ತನ್ನ ಶತಮಾನೋತ್ಸವವನ್ನ ಆಚರಿಸಿತು. ಯೋಚನೆ ಮಾಡಿ, ನೂರು ವರ್ಷಗಳಿಗೂ ಹೆಚ್ಚು ಕಾಲ ಒಂದೇ ಗುಣಮಟ್ಟ, ಒಂದೇ ನಂಬಿಕೆಯನ್ನ ಉಳಿಸ್ಕೊಂಡು ಬರೋದು ಅಂದ್ರೆ ಸಣ್ಣ ಸಾಧನೆನ. ಹೀಗೆ ಯುದ್ಧಕಾಲದ ಒಂದು ಸಮಸ್ಯೆಗೆ ಸಿಕ್ಕ ಕ್ರಿಯೇಟಿವ್ ಪರಿಹಾರವಾಗಿ ಶುರುವಾದ ಮೈಸೂರು ಸ್ಯಾಂಡಲ್ ಸೋಪ್ ಇಂದು ಕೇವಲ ಒಂದು ಪ್ರಾಡಕ್ಟ್ ಆಗಿ ಉಳಿದಿಲ್ಲ. ಅದು ಗುಣಮಟ್ಟ, ಪರಂಪರೆ ಮತ್ತು ಎಂತಹ ಬಿಕ್ಕಟ್ಟನ್ನು ಎದುರಿಸಿ ನಿಲ್ಬಲ್ಲ ಆತ್ಮವಿಶ್ವಾಸದ ಸಂಕೇತವಾಗಿ ನಮ್ಮ ಮುಂದಿದೆ. ಈ ಕಥೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಟ್ಟು ಹೋಗುತ್ತೆ. ಇಂದಿನ ವೇಗದ ಟ್ರೆಂಡ್ಗಳು ಕ್ಷಣಕ್ಕೊಮ್ಮೆ ಬದಲಾಗುವ ಜಗತ್ತಿನಲ್ಲಿ ಮೈಸೂರು ಸ್ಯಾಂಡಲ್ ಸೋಪಿನಂತಹ ಪರಂಪರೆಯ ಬ್ರ್ಯಾಂಡ್ಗಳು ಭವಿಷ್ಯಕ್ಕಾಗಿ ಬದಲಾಗ್ತಲೇ ತಮ್ಮ ಅಸಲಿ ಆತ್ಮವನ್ನ, ತಮ್ಮ ಪರಂಪರೆಯನ್ನ ಕಾಪಾಡಿಕೊಳ್ಳುವುದು ಹೇಗೆ? ಇದೊಂದು ನಿಜವಾಗ್ಲೂ ಯೋಚಿಸಬೇಕಾದ ವಿಷಯ.